ನಮಸ್ಕಾರ ಸ್ನೇಹಿತರೆ, GNB ಮೀಡಿಯಸ್ಗೆ ಸ್ವಾಗತ. ಇತ್ತೀಚೆಗೆ ಸುನಿತಾ ವಿಲಿಯಮ್ಸ್ ಮತ್ತೆ ಭೂಮಿಗೆ ಮರಳಿದ್ದಾರೆ, ಆದರೆ ಈ ವಾಪಸಾತಿ ನಿರೀಕ್ಷೆಯಂತಿರಲಿಲ್ಲ. ಜೂನ್ 2024ರಲ್ಲಿ ಬೋಯಿಂಗ್ ಸ್ಟಾರ್ಲೈನರ್ ಮೂಲಕ ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಪ್ರಯಾಣ ಬೆಳೆಸಿದರು. ಈ ಮಿಷನ್ ಕೇವಲ ಒಂದು ವಾರಕ್ಕೆ ಮಾತ್ರವಾಗಬೇಕಿತ್ತು, ಆದರೆ ತಾಂತ್ರಿಕ ತೊಂದರೆಗಳು ಎದುರಾದವು. ಹೀಲಿಯಂ ಲೀಕ್ ಮತ್ತು ಪ್ರಾಪಲ್ಷನ್ ಸಮಸ್ಯೆಗಳಿಂದಾಗಿ ನಾಸಾ ಅವರ ಮರಳುವ ದಿನಾಂಕವನ್ನು ಪದೇ ಪದೇ ಮುಂದೂಡಬೇಕಾಯಿತು. ಅನಿವಾರ್ಯವಾಗಿ, ಒಂದು ವಾರದ ಸರಳ ಸ್ಪೇಸ್ ಮಿಷನ್ ಪೂರ್ಣ 9 ತಿಂಗಳ ಕಾಲ ಬಾಹ್ಯಾಕಾಶದಲ್ಲಿ ಉಳಿಯುವ ಪರಿಸ್ಥಿತಿಗೆ ತಿರುಗಿತು. ಈ ಸಮಯದಲ್ಲಿ ಅವರು 150ಕ್ಕೂ ಹೆಚ್ಚು ವೈಜ್ಞಾನಿಕ ಪ್ರಯೋಗಗಳಲ್ಲಿ ಭಾಗವಹಿಸಿದರು. ಅವರ ಈ ದೀರ್ಘಾವಧಿಯ ಬಾಹ್ಯಾಕಾಶ ಯಾನದಿಂದ ಹಲವು ಹೊಸ ಮಾಹಿತಿಗಳು ದೊರಕಿದವು. ಅಂತಿಮವಾಗಿ ಮಾರ್ಚ್ 18, 2025 ರಂದು ಸ್ಪೇಸ್ಎಕ್ಸ್ ಕ್ರ್ಯೂ ಡ್ರ್ಯಾಗನ್ ಮೂಲಕ ಮರಳಲು ಅವಕಾಶ ದೊರಕಿತು. ಭೂಮಿಗೆ ಮರಳುವಾಗ ಅವರ ಕ್ಯಾಪ್ಸೂಲ್ ಸಮುದ್ರದಲ್ಲಿ ಲ್ಯಾಂಡ್ ಆಯಿತು. ಲ್ಯಾಂಡಿಂಗ್ ಆದ ತಕ್ಷಣ ಕ್ಯಾಪ್ಸೂಲ್ ಸುತ್ತ ಡಾಲ್ಫಿನ್ಗಳು ದಟ್ಟಣೆಯಾಗಿದ್ದವು. ಇದು ನಾಸಾ ತಂಡಕ್ಕೂ ಒಂದು ನಗೆ ತರಿಸುವ ಕ್ಷಣವಾಯಿತು. ಭೂಮಿಗೆ ಮರಳಿದ ತಕ್ಷಣ ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರನ್ನು ಸ್ಟ್ರೆಚರ್ನಲ್ಲಿ ಹೊರತಂದರು. 9 ತಿಂಗಳ ಕಾಲ ಭಾರವಿಲ್ಲದ ವಾತಾವರಣದಲ್ಲಿ ಇದ್ದ ಕಾರಣ ಅವರ ದೇಹದ ಸ್ನಾಯುಗಳು ಮತ್ತು ಎಲುಬುಗಳು ದುರ್ಬಲಗೊಂಡಿದ್ದವು. ತಕ್ಷಣ ಗಂಭೀರವಾಗಿ ನಡೆಯಲು ಸಾಧ್ಯವಿಲ್ಲ. ನಾಸಾದ ಜಾನ್ಸನ್ ಸ್ಪೇಸ್ ಸೆಂಟರ್ನಲ್ಲಿ ಅವರು 45 ದಿನಗಳ ಪುನಶ್ಚೇತನ ಶಿಬಿರದಲ್ಲಿ ಭಾಗವಹಿಸಲಿದ್ದಾರೆ. ಈ ಮಿಷನ್ ಸುನಿತಾ ವಿಲಿಯಮ್ಸ್ ಅವರ ಬಾಹ್ಯಾಕಾಶದ ಒಟ್ಟು ಸಮಯವನ್ನು 608 ದಿನಗಳಿಗೆ ಏರಿಸಿತು. ಇದರಿಂದ ಅವರು ಅಮೆರಿಕದ ಎರಡನೇ ಗರಿಷ್ಠ ಸಮಯ ಬಾಹ್ಯಾಕಾಶದಲ್ಲಿ ಕಳೆದ ಮಹಿಳಾ ಗಗನಯಾತ್ರಿಯಾಗಿದ್ದಾರೆ. ಮೊದಲ ಸ್ಥಾನದಲ್ಲಿರುವವರು ಪೆಗ್ಗಿ ವಿಟ್ಸನ್, ಅವರು ಒಟ್ಟು 675 ದಿನಗಳ ಕಾಲ ಬಾಹ್ಯಾಕಾಶದಲ್ಲಿ ಕಳೆದಿದ್ದಾರೆ. ನಿಜಕ್ಕೂ ಈ ಮಿಷನ್ ಬಾಹ್ಯಾಕಾಶದ ಅಪರಿಚಿತತೆ, ತಾಂತ್ರಿಕ ಸವಾಲುಗಳು ಮತ್ತು ಮಾನವ ಸಹನಶೀಲತೆ ಯಾಕೆ ಮಹತ್ವದಂತಿದೆ ಎಂಬುದಕ್ಕೆ ತಾಜಾ ಉದಾಹರಣೆ. ಸುನಿತಾ ವಿಲಿಯಮ್ಸ್ ಅವರ ಈ ಸಾಹಸಯಾನ ನಿಮಗೆ ಹೇಗಿದೆ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಇನ್ನು ಹೆಚ್ಚಿನ ಆಸಕ್ತಿದಾಯಕ ಮಾಹಿತಿಗಾಗಿ GNB Medias channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.